ನಮಸ್ಕಾರ ಸ್ನೇಹಿತರೆ, ಒಂದು ಮುಂಗುಸಿ ಮತ್ತು ಒಂದು ವಿಷಕಾರಿ ಹಾವು ಜಗಳ ಮಾಡ್ತಾ ಇತ್ತು. ಈ ಸಂದರ್ಭದಲ್ಲಿ ವಿಷಕಾರಿ ಹಾವು ಮುಂಗುಸಿಗೆ ಕಚ್ಚಿತು. ಆದರೆ ಮುಂಗುಸಿಗೆ ಏನಾಗಲಿಲ್ಲ. ಕೊನೆಗೆ ಒಂದು 20-25 ಸಲ ಕಚ್ಚಿದ್ರು ಕೂಡ ಮುಂಗುಸಿಗೆ ಏನಾಗದೆ ಅದು ಮತ್ತೆ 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 ಜಗಳ ಮಾಡಿ ಆ ವಿಷಕಾರಿ ಹಾವನ್ನು ಸೋಲಿಸಿತು. ಸೋಲೊಪ್ಪಿಕೊಂಡಂತ ಆ ಹಾವು ಮುಂಗುಸಿಯಲ್ಲಿ ಒಂದು ಮಾತು ಕೇಳಿತು. ನೋಡಯ್ಯ, ಒಂದೇ ಒಂದು ಕಚ್ಚುವಿಕೆಯಲ್ಲಿ ನಾನು ಆನೆಯನ್ನು ಕೂಡ ಮಲಗಿಸ್ತೇನೆ. ಆದ್ರೆ 20-25 ಸಲ ಕಚ್ಚಿದ್ರು ಕೂಡ ನಿನಗೆ ಏನಾಗ್ಲಿಲ್ಲ ಅಲ್ಲ, ನೀನು ಮತ್ತೆ ಮತ್ತೆ ಜಗಳ ಮಾಡ್ತಿದ್ಯಲ್ಲ, ನೀನು ಮತ್ತೆ ನನ್ನನ್ನು ಸೋಲಿಸಿ ಬಿಟ್ಟಿಯಲ್ಲ, ಇದರ ಕಾರಣ ಏನು ಅಂತ ಕೇಳಿತು. ಆಗ ಮುಂಗುಸಿ ಒಂದು ಮಾತು ಹೇಳಿತು. ನೋಡು, ನಿನ್ನ ವಿಷವನ್ನು ಎದುರಿಸುವಂತ ಶಕ್ತಿ ನನ್ನಲ್ಲಿಲ್ಲ, ನಿನ್ನ ವಿಷವನ್ನು ಎದುರಿಸುವಂತ ಶಕ್ತಿ ನನ್ನಲ್ಲಿಲ್ಲ. ಆದರೆ ನನ್ನ ಮೈಯಲ್ಲೇ ಇರುವಂತ ಕೂದಲುಂಟಲ್ಲ, ಈ ಕೂದಲು ನಿನ್ನ ಪ್ರತಿಯೊಂದು ವಿಷವನ್ನು ಕೂಡ ಹೀರಿ ನನ್ನನ್ನು ಚೇತನಗೊಳಿಸಿತ್ತು. ಆ ಶಕ್ತಿಯಿಂದ ನಾನು ಮತ್ತೆ ಮತ್ತೆ ನಿನ್ನನ್ನು ಎದುರಿಸಿ ಸೋಲಿಸಿದ್ದೇನಂತ. ನೋಡಿ ಸ್ನೇಹಿತರೆ, ಈ ಪ್ರಪಂಚದಲ್ಲಿ ಬರುವಂತ ಕಷ್ಟ, ನಷ್ಟ, ಸೋಲು, ಕಣ್ಣೀರು ಇವುಗಳೆಲ್ಲ ಈ ವಿಷಕಾರಿ ಸರ್ಪಕ್ಕೆ ಸಮಾನ. ಇವುಗಳೆಲ್ಲ ಕಚ್ಚಿ ಕಚ್ಚಿ ನಮ್ಮನ್ನು ಹೃದಯವನ್ನು ಹಾಳು ಮಾಡಿ ಕೊನೆಗೆ ನಾವು ಸಾಯುವಂತೆ ಮಾಡ್ತದೆ. ಆದರೆ ಯಾವಾಗ ಆ ಮುಂಗುಸಿಯಲ್ಲಿದ್ದ ಕೂದಲ್ ತರ ಭಗವಂತ ನಮ್ಮನ್ನು ಆವೃತವಾಗಿರ್ತಾರೋ, ಆ ಸೋಲುಗಳು ಕಣ್ಣೀರುಗಳೆಲ್ಲ ಕಚ್ಚಿ ಕಚ್ಚಿ ಕಚ್ಚಿದಾಗ ಆ ವಿಷವನ್ನೆಲ್ಲ ಭಗವಂತ ಹೀರಿಕೊಂಡು ನಮ್ಮನ್ನು ಚೇತನಗೊಳಿಸ್ತಾರೆ. ಈ ಪ್ರಪಂಚವನ್ನು ಎದುರಿಸಲಿಕ್ಕೆ ಶಕ್ತಿ ಕೊಡ್ತಾರೆ. ಆದ ಕಾರಣ ಆದಷ್ಟು ನಮ್ಮ ಸಮಯದಲ್ಲಿ ರಾತ್ರಿ ಹಗಲು ಯಾವಾಗಲೂ ಕೂಡ ಭಗವಂತನಲ್ಲಿ ಕಾಂಟ್ಯಾಕ್ಟ್ ಅಲ್ಲಿರುವ ಪ್ರೇಯರ್ ಮಾಡುವಂತ ಒಂದು ಗುಣವನ್ನು ನಾವು ಹವ್ಯಾಸ ಮಾಡಿಕೊಂಡಿರ್ಬೇಕು. ಈ ವೈಜ್ಞಾನಿಕವಾಗಿ ಏನು ಬೇಕಾಗಿಲ್ಲ, ವೈಜ್ಞಾನಿಕವಾಗಿ ಏನು ಬೇಕಾಗಿಲ್ಲ. ನಾವು ಯಾವಾಗ ಪ್ರಪಂಚದಲ್ಲಿ ಭಗವಂತನಲ್ಲಿ ಕಾಂಟ್ಯಾಕ್ಟ್ ಇರ್ತೇವೆ, ಯಾವಾಗ ಭಗವಂತನಲ್ಲಿ ನಾವು ನಂಬುವ ದೇವರಲ್ಲಿ ನಾವು ಕಾಂಟ್ಯಾಕ್ಟ್ ಅಲ್ಲಿ ಇರ್ತೇವೆ, ಪ್ರೇಯರ್ ಮಾಡ್ತಾ ಇರ್ತೇವೆ, ಆವಾಗೆಲ್ಲ ನಮಗೆ ಶಕ್ತಿ ಬರ್ತಾ ಇರ್ತದೆ. ಈ ಪ್ರಪಂಚದಲ್ಲಿ ಬರುವಂತಹ ಸೋಲುಗಳು, ಕಣ್ಣೀರುಗಳು, ದುಃಖಗಳು ಎಲ್ಲವನ್ನು ಎದುರಿಸಲಿಕ್ಕೆ ನಮಗೆ ಶಕ್ತಿ ಸಿಗುವುದು ದೇವರಿಂದ ಮಾತ್ರ. ಕೊನೆಗೆ ಈ ಶಕ್ತಿಯಿಂದ ನಾವು ಫೈಟ್ ಮಾಡಿದಾಗ ಕೊನೆಗೊಂದು ದಿವಸ ಆ ಸೋಲುಗಳು, ಈ ಪ್ರಪಂಚ ನಮ್ಮ ಮುಂದೆ ಮಂಡಿಯೂರ್ತವೆ, ನಾವು ವಿನ್ನಾಗ್ತೇವೆ. ಆದ ಕಾರಣ ಭಗವಂತನಲ್ಲಿ ಮೊರೆಯಿಡುವಂತ, ಪ್ರೇಯರ್ ಮಾಡುವಂತ ಗುಣವನ್ನು ನಾವು ಇಟ್ಕೊಂಡಿರ್ಬೇಕು. ಹಾಗಿದ್ದರೆ ನಮ್ಮ ಜೀವನ ಸಾರ್ಥಕ. ನಾವು ಈ ಪ್ರಪಂಚದಲ್ಲಿ ಯಾವುದಕ್ಕೂ ಹೆದರುವ ಅಗತ್ಯನೇ ಇಲ್ಲ. ಎಷ್ಟು ವಿಷಕಾರಿ ಸೋಲುಗಳು ಬರಲಿ, ಸಂದರ್ಭಗಳು ಬರಲಿ, ನಾವು ಸುಲಭವಾಗಿ ಎದುರಿಸಬಹುದು. ಯಾಕಂದ್ರೆ ನಮ್ಮ ಸುತ್ತಲೂ ಆವೃತವಾಗಿರುವಂತಹ ಭಗವಂತ ಆ ಎಲ್ಲವನ್ನು ಹೀರಿಕೊಂಡಿರ್ತಾರೆ, ನಮ್ಮನ್ನು ಚೇತನಗೊಳಿಸ್ತಾರೆ, ಶಕ್ತಿವಂತನಾಗಿ ಮಾಡ್ತಾರೆ. ಇದು ಖಂಡಿತ. ಧನ್ಯವಾದಗಳು.